ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಸಮಸ್ತ ನಾಡಿನ ಹಾಗೂ ಚಿಂತಾಮಣಿ ಜನತೆಗೆ ಗಣೇಶ ಚತುರ್ಥಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜ್ಞಾನ, ಬುದ್ಧಿ, ವಿಘ್ನ ನಿವಾರಕಗಳ ಪ್ರತೀಕ ವಿನಾಯಕ. ಆತ್ಮೀಯರೇ, ಸರ್ವಮಂಗಳಕಾರಿ ಮಂಗಳಮೂರ್ತಿಯು ತಮ್ಮ ಜೀವನದಲ್ಲಿ ಸಂಕಷ್ಟಗಳನ್ನು ನಿವಾರಿಸಲಿ, ವಿದ್ಯೆ, ಬುದ್ಧಿ, ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ತಮಗೂ ಮತ್ತು ತಮ್ಮ ಕುಟುಂಬಕ್ಕೂ ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಅಂಬಾನಿ ಮಂಜುನಾಥ್, ಮಾತೃಶ್ರೀ ಅಂಬಾನಿ chit funds private limited, Chintamani. Ganesha ವಿಸರ್ಜನೆಗೆ ಬೆಂಗಳೂರು ರಸ್ತೆಯ ಓಟ್ಕೆರೆ ಸಿದ್ಧ. ಚಿಂತಾಮಣಿ ಬೆಂಗಳೂರು ಮುಖ್ಯ ರಸ್ತೆ ಮತ್ತು ನಗರಕ್ಕೆ ಹೊಂದಿಕೊಂಡಿರುವ ಓಟ್ಕೆರೆಯಲ್ಲಿ ಗಣಪತಿಗಳ ವಿಸರ್ಜನೆಗೆ ಚಿಂತಾಮಣಿ ನಗರಸಭೆ ಸಿದ್ಧಗೊಳಿಸಿದೆ. ಬೆಂಗಳೂರು ರಸ್ತೆಯಿಂದ ಕೆರೆಯೊಳಗೆ ಹೋಗಲು ಮಣ್ಣು ರಸ್ತೆ ಸರಿಪಡಿಸಿದ್ದಲ್ಲದೆ, ಎರಡು ಬದಿಯಲ್ಲಿ ಕೆಂಪು ಪಟ್ಟಿಯ ಟೇಪ್ಗಳನ್ನು ಅಳವಡಿಸಲಾಗಿದೆ. ಇನ್ನು ಕೆರೆಯಲ್ಲಿ ಸಹ ನಿಗದಿತ ಸ್ಥಳದಲ್ಲಿ ಗಣೇಶ ವಿಸರ್ಜನೆ ಮಾಡಲು ಮರಗಳ ಕಟಕಟೆ ಮತ್ತು ಪ್ಲಾಸ್ಟಿಕ್ ತಂತಿಯ ಬೇಲಿಯನ್ನು ಅಳವಡಿಸಲಾಗಿದ್ದು, ವಿಸರ್ಜನೆಯ ವೇಳೆಯಲ್ಲಿ ಕತ್ತಲಾದರೆ ಬೆಳಕಿಗಾಗಿ ಲೈಟಿಂಗ್ ವ್ಯವಸ್ಥೆ ಸಹ ಮಾಡಲಾಗಿದೆ. ಇನ್ನು ಮುಂಜಾಗ್ರತೆ ಕ್ರಮವಾಗಿ ನಗರಸಭೆಯ ಪೌರಕಾರ್ಮಿಕರು, ಈಜು ಕಲಿತಿರುವ ಕಾರ್ಮಿಕರನ್ನು ಗಣೇಶ ವಿಸರ್ಜನಾ ಸ್ಥಳದಲ್ಲಿ ನಗರಸಭೆಯ ಪೌರಾಯುಕ್ತ GN Chalapathi ನೇಮಕ ಮಾಡಿದ್ದಾರೆ. ಒಟ್ಟಿನಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನಗರಸಭೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ. ಇನ್ನು ಸಿದ್ಧತಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ, ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಮತ್ತಿತರ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಸಹ ನಡೆಸಿತು.